ದೇವರ ಸಿಸ್ಟಮ್, ದೇವರ ಡಿಸೈನ್ನ ತಿಳಿದು ಫಾಲೋ ಮಾಡೋರು ಅವ್ರ ಜೀವಮಾನದಲ್ಲಿ ಕೊರತೆಯಲ್ಲಿ ಇರಕ್ಕೆ ಸಾಧ್ಯನೇ ಇಲ್ಲ. ಅವರಿಂದ ಪಾಕೆಟ್ ಅಲ್ಲಿ ದುಡ್ಡು ಕಳ್ದೋದ್ರು ಕೂಡ ಅವ್ರಿಗೆ ಸಾಕಷ್ಟು ಬರ್ತಾನೆ ಇರುತ್ತೆ. ಅವ್ರು ಕಳ್ದೋದ್ರು ಅಂತ ಚಿಂತೆಯಲ್ಲಿ ಇರೋದಿಲ್ಲ. ನಾನು ಹೇಳ್ತಾ ಇದ್ದೀನಿ, ನಷ್ಟ ಅನ್ನೋದು ಡಿಕ್ಷನರಿಯಲ್ಲೇ ಇರುವುದಿಲ್ಲ. ಯೇಸುವಿನ ನಾಮದಲ್ಲಿ ಅಂತ ಒಂದು ಅಭಿಷೇಕವನ್ನು ಈಗ ರಿಲೀಸ್ ಮಾಡ್ತಾ ಇದ್ದೀನಿ. ಇವತ್ತು ಅನೇಕರು ಈ ನಿಯಮಗಳು ಗೊತ್ತಿಲ್ಲದೆ ಬಡವರಿಗೆ ಹೋಗಿ ಸಹಾಯ ಮಾಡಿದ್ರೆ ಒಳ್ಳೇದು. ಈಗ ನಾನು ಹೇಳ್ತೀನಿ, ಬಡವರಿಗೆ ಹೋಗಿ ಸಹಾಯ ಮಾಡೋದು ನೀವು ಅವರಿಗೆ ಆಶೀರ್ವಾದವಾಗಿದ್ದೀರಾ, ಆದ್ರೆ ನಿಮ್ಮ ಆಶೀರ್ವಾದನ ಹೆಚ್ಚಿಸೋಕ್ಕೋಸ್ಕರ ಅಲ್ಲ. ಅವರಿಗೆ ನೀವು ಆಶೀರ್ವಾದವಾಗಿ ದೇವರ ನಿಯಮವನ್ನು ಉಪಯೋಗಿಸಬಹುದು, ನಿಮಗೆ ಇನ್ಕ್ರೀಸ್ ಮಾಡಕ್ ಸಾಧ್ಯ ಇಲ್ಲ, ಯಾಕಂದ್ರೆ ದೇವರ ನಿಯಮ ಅಲ್ಲ. ಹಾಗಾದ್ರೆ ಅದರ ಅರ್ಥ ನೀವು ಹೋಗಿ ಬಡವರಿಗೆ ಸಹಾಯ ಮಾಡ್ಬಿಡಿ ಅಂತ ಅಲ್ಲ. ದೇವರು ಪ್ರೇರೇಪಿಸಿ ನಡೆಸುವಾಗ ನೀವು ಆ ಕಾರ್ಯವನ್ನು ಮಾಡುವಾಗ, ಯಾಕಂದ್ರೆ ಮನುಷ್ಯನ ಸ್ವಭಾವ ಸಹಾಯ ಮಾಡೋ ಸ್ವಭಾವನೇ ಅಲ್ಲ, ಮನುಷ್ಯನ ಸ್ವಭಾವ ಕೊಡುವ ಸ್ವಭಾವನೇ ಅಲ್ಲ. ಅದನ್ನು ಮೀರಿ ಒಂದು ಬಡವನಿಗೆ ಹೋಗಿ ಕೊಡ್ತಾ ಇದ್ದಾನೆ ಅಂದ್ರೆ ಅದು ನೀವಲ್ಲ, ಪವಿತ್ರಾತ್ಮನೇ ಪ್ರೇರೇಪಿ ಕೊಡಿಸಿ ದೇವರೇ ಆ ಶರೀರದ ಮೂಲಕ ಕೊಟ್ಟಿ. ಬಡವರಿಗೆ ಕೊಡುವುದು ತಪ್ಪು ಅಂತ ಹೇಳ್ತಾ ಇಲ್ಲ. ಬಡವರಿಗೆ ಕೊಡುವಾಗ ನೀವು ಅವರಿಗೆ ಆಶೀರ್ವಾದವಾಗಿದೆ, ಆದ್ರೆ ನಿಮ್ಮ ಆಶೀರ್ವಾದಕ್ಕೆ ಇರುವ ಡಿಸೈನ್ ಪ್ರಿನ್ಸಿಪಲೇ ಬೇರೆ.